ನಾಯಕನಹಟ್ಟಿ ಪಟ್ಟಣದ ಅಂಬೇಡ್ಕರ್ ವೃತ್ತದಲ್ಲಿ ಸಂವಿಧಾನ ಶಿಲ್ಪಿ ಡಾ.ಬಿ.ಆರ್.ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣಕ್ಕೆ ಮೊಳಕಾಲ್ಮೂರು ಶಾಸಕರಾದ ಎನ್ವೈ ಗೋಪಾಲಕೃಷ್ಣ, ಚಿತ್ರದುರ್ಗ ಜಿಲ್ಲಾ ಸಂಸದರಾದ ಗೋವಿಂದ್ ಎಂ ಕಾರಜೋಳ ಇವರಿಂದ ಭೂಮಿ ಪೂಜೆಯನ್ನು ನೆರವೇರಿಸಲಾಯಿತು. ನಂತರ ಸಂಸದರಾದ ಗೋವಿಂದ್ ಎಂ ಕಾರಜೋಳ ಮಾತನಾಡಿ, ಕೇಂದ್ರ ಪುರಸ್ಕೃತ ಅಮೃತ 2.0 ಯೋಜನೆಯಲ್ಲಿ ಪಟ್ಟಣಕ್ಕೆ ಸುಧಾರಿತ ನೀರು ಸರಬರಾಜು ವ್ಯವಸ್ಥೆ ಕಲ್ಪಿಸುವ ಯೋಜನೆಯನ್ನು ಡಿಸೆಂಬರ್ ಅಂತ್ಯದ ಒಳಗೆ ಪೂರ್ಣಗೊಳಿಸುವಂತೆ ಗುತ್ತಿಗೆದಾರರಿಗೆ, ಅಧಿಕಾರಿಗಳಿಗೆ ಸೂಚಿಸಿದರು. ನಂತರ ಮೊಳಕಾಲ್ಮೂರು ಜನಪ್ರಿಯ ಶಾಸಕರಾದ ಎನ್ವೈ ಗೋಪಾಲಕೃಷ್ಣ ಮಾತನಾಡಿ, ಕೇಂದ್ರ ಸರ್ಕಾರದ 50%ರಷ್ಟು ಅನುದಾನ, ರಾಜ್ಯ ಸರ್ಕಾರದ 40%ರಷ್ಟು ಅನುದಾನ, ಪಟ್ಟಣ ಪಂಚಾಯಿತಿಯ 10%ರಷ್ಟು ಅನುದಾನವನ್ನು ಬಳಸಿ ಕಾಮಗಾರಿಯನ್ನು ಕೈಗೊಳ್ಳಲಾಗಿದೆ. ಪಟ್ಟಣ ಪಂಚಾಯಿತಿ ವ್ಯಾಪ್ತಿಗೆ ಬರುವ ನಗರೋತ್ಥಾನ ಯೋಜನೆ ಒಳಗೊಂಡಂತೆ ಸುಮಾರು 17 ಕೋಟಿ ಕಾಮಗಾರಿಗೆ ಚಾಲನೆಯನ್ನು ನೀಡಲಾಯಿತು. ಗುತ್ತಿಗೆದಾರರು ಉತ್ತಮ ಗುಣಮಟ್ಟದ ಕೆಲಸವನ್ನು ಮಾಡಬೇಕು. ಸಾರ್ವಜನಿಕರು ಅವರಿಗೆ ಸಹಕಾರವನ್ನು ನೀಡಬೇಕು. ಯಾವುದೇ ಸಂದರ್ಭದಲ್ಲಿ ಸಮಸ್ಯೆಗಳನ್ನು ಅಡ್ಡ ಇಟ್ಟುಕೊಂಡು ಕೆಲಸಕ್ಕೆ ತೊಂದರೆಯನ್ನ ಕೊಡಬೇಡಿ. ಏನೇ ಸಮಸ್ಯೆಗಳು ಬಂದರೂ ನಮ್ಮ ಗಮನಕ್ಕೆ ತನ್ನಿ. ಕಾಮಗಾರಿ ಪೂರ್ಣಗೊಳಿಸಲು ಸಹಕರಿಸಿ. ಪಟ್ಟಣ ಪಂಚಾಯಿತಿ ಸದಸ್ಯರು ಜನಕ್ಕೆ ಹಾಜರಿದ್ದು ಕಾಮಗಾರಿ ಜವಾಬ್ದಾರಿಯನ್ನು ತೆಗೆದುಕೊಂಡು ಪೂರ್ಣಗೊಳಿಸುವಂತೆ ಸಲಹೆಯನ್ನ ನೀಡಿದರು. ತುಂಗಭದ್ರಾ ಜಲಾಶಯದ ಮೂಲಕ ಹಿನ್ನೀರನ್ನು ಒದಗಿಸಲಾಗುವುದು. ಈಗಾಗಲೇ 80%ರಷ್ಟು ಕಾಮಗಾರಿ ಪೂರ್ಣಗೊಂಡಿದ್ದು, 20%ರಷ್ಟು ಕಾಮಗಾರಿ ಬಾಕಿ ಇದೆ. ಆದಷ್ಟು ಶೀಘ್ರವಾಗಿ ಪೂರ್ಣಗೊಳಿಸಲಾಗುವುದು. ಕೂಡ್ಲಿಗಿ ತಾಲೂಕಿನ ಶಿವಪುರದ ಹತ್ತಿರದಿಂದ ಕೂಡ್ಲಿಗಿ ಪಟ್ಟಣ ಸೇರಿದಂತೆ ಮೊಳಕಾಲ್ಮೂರು, ಚಳ್ಳಕೆರೆ, ಪಾವಗಡ ಪಟ್ಟಣಗಳಿಗೆ ನೀರನ್ನು ಒದಗಿಸಲಾಗುವುದು. ಮೊಳಕಾಲ್ಮೂರು ಪಟ್ಟಣ ಒಂದೇ ಅಲ್ಲ, ಕ್ಷೇತ್ರದ ವ್ಯಾಪ್ತಿ ಎಲ್ಲ ಹಳ್ಳಿಗಳಿಗೆ ನೀರು ಸರಬರಾಜು ಮಾಡಲಾಗುವುದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯ ಕೆಎಸ್ ನವೀನ್, ಪಟ್ಟಣ ಪಂಚಾಯಿತಿ ಓ ಶ್ರೀನಿವಾಸ್, ಬಿಜೆಪಿ ಜಿಲ್ಲಾಧ್ಯಕ್ಷ ಎ ಮುರಳಿ, ಎಂವೈಟಿ ಸ್ವಾಮಿ, ಎಸ್ಟಿ ಮೋರ್ಚಾ ಜಿಲ್ಲಾಧ್ಯಕ್ಷ ಪಿ ಶಿವಣ್ಣ, ಮಂಡಳ ಅಧ್ಯಕ್ಷ ಚನ್ನಗನಹಳ್ಳಿ ಮಲ್ಲೇಶ, ಮಾಜಿ ಮಂಡಳ ಅಧ್ಯಕ್ಷ ಇ ರಾಮರೆಡ್ಡಿ, ಬಾಲರಾಜ್, ಬಂಡೆ ಕೊಪ್ಪಲೆ ಓಬಣ್ಣ, ಪ್ರಭುಸ್ವಾಮಿ, ನೇರಲಗುಂಟೆ ಸೂರನಾಯಕ, ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ಟಿ ಮಂಜುಳಾ ಶ್ರೀಕಾಂತ್, ಉಪಾಧ್ಯಕ್ಷೆ ಸರ್ವಮಂಗಳ ಉಮಾಪತಿ, ಸದಸ್ಯರಾದ ಜೆಆರ್ ರವಿಕುಮಾರ್, ಕೆಪಿ ತಿಪ್ಪೇಸ್ವಾಮಿ, ಸೈಯದ್ ಅನ್ವರ್, ಸುನೀತ್ ಮುದಿಯಪ್ಪ, ಈರಕ್ಕ, ಗುರುಶಾಂತಮ್ಮ, ಪಿ ಓಬಯ್ಯ, ದಾಸ್ ಎನ್ ಮಾಂತಣ್ಣ, ಅಬಕಾರಿ ತಿಪ್ಪೇಸ್ವಾಮಿ ನಿವಾಸಿಗಳಾದ ರಮೇಶ್, ನಿರಂಜನ್, ಆರ್ ತಿಪ್ಪೇಸ್ವಾಮಿ, ಶಂಕರ್, ನಾಗರಾಜ್ ಹಾಗೂ ಕಾಂಗ್ರೆಸ್ ಮತ್ತು ಬಿಜೆಪಿ ಮುಖಂಡರು, ಕಾರ್ಯಕರ್ತರು, ಸಮಸ್ತ ಹೋಬಳಿಯ ಸಾರ್ವಜನಿಕರು ಹಾಜರಿದ್ದರು. ಕೇಂದ್ರ ಸರ್ಕಾರದ ಬಜೆಟ್ ಮಂಡನೆಯಾಗಿ 2 ವರ್ಷ ಕಳೆದಿದೆ. ಭದ್ರಾ ಮೇಲ್ದಂಡೆ ಯೋಜನೆಯ 5300 ಕೋಟಿ ಹಣವನ್ನು ಇನ್ನೂ ಬಿಡುಗಡೆಯಾಗಿಲ್ಲ. ರಾಜ್ಯಕ್ಕೆ ನಯಾ ಪೈಸೆ ಕೂಡ ಬಂದಿಲ್ಲ. ಈಗಾಗಲೇ ರೈತ ಸಂಘದವರು ಅರ್ಜಿಯನ್ನ ನೀಡಿದ್ದಾರೆ. ಕೇಂದ್ರ ಸರ್ಕಾರ ಈಗಾಗಲೇ ಬಜೆಟ್ನಲ್ಲಿ ಘೋಷಣೆಯನ್ನ ಮಾಡಿದೆ. 5300 ಕೋಟಿ ಅನುದಾನ ಬಿಡುಗಡೆಯಾಗಿ ಕೆಲವೊಂದು ಷರತ್ತುಗಳು ಇವೆ. ರಾಜ್ಯ ಸರ್ಕಾರ ಪರಿಷ್ಕೃತ ಪ್ರಸ್ತಾವನೆಯನ್ನು ನೀಡಬೇಕು ಮತ್ತು ಪ್ರತ್ಯೇಕ ಬ್ಯಾಂಕ್ ಖಾತೆಯನ್ನು ಹೊಂದಬೇಕು. ಕೇಂದ್ರ ಸರ್ಕಾರದ ಸುರಸತ್ವವನ್ನು ಪೂರ್ಣಗೊಳಿಸಿದ ಮೇಲೆ ಅನುದಾನ ಬಿಡುಗಡೆ ಮಾಡಲಾಗುತ್ತದೆ. ನಾವು ಈಗಾಗಲೇ ಒತ್ತಾಯವನ್ನ ಮಾಡಿದ್ದೇನೆ. ಹಣ ಬಿಡುಗಡೆ ಮಾಡಬೇಕು ಎಂದು ಮೊನ್ನೆ ನಡೆದ ಅಧಿವೇಶನ ಸಂದರ್ಭದಲ್ಲಿ ಕೂಡ ಕೇಂದ್ರ ಸಚಿವರನ್ನ ಭೇಟಿ ಮಾಡಿ ವಿನಂತಿಯನ್ನ ಮಾಡಿದ್ದೇನೆ ಎಂದು ಗೋವಿಂದ್ ಎಂ ಕಾರಜೋಳ ಹೇಳಿದರು. ವರದಿ ಕೆಟಿ ಓಬ್ಳೇಶ್, ನಲಗೇತನಹಟ್ಟಿ.
ಪಟ್ಟಣದಲ್ಲಿ ಸುಮಾರು 2 ಕೋಟಿ ರೂಪಾಯಿ ಅಂದಾಜು ವೆಚ್ಚದಲ್ಲಿ CC ರಸ್ತೆ ಮತ್ತು ಚರಂಡಿ ಕಾಮಗಾರಿಗಳಿಗೆ ಭೂಮಿ ಪೂಜೆಯನ್ನು MLA ಅವರು ಮತ್ತು ನಾನು ಸೇರಿ ಮಾಡಿದ್ವಿ. ಅದು ಅಲ್ಲದೆ ಕುಡಿಯುವ ನೀರಿನ ಯೋಜನೆ, ಅಮೃತ ಕೇಂದ್ರ ಪುರಸ್ಕೃತ ಯೋಜನೆ, ಕೇಂದ್ರ ಸರ್ಕಾರ 50%ರಷ್ಟು, ರಾಜ್ಯ ಸರ್ಕಾರ 40ರಷ್ಟು ಮತ್ತು ಪುರಸಭೆಯಿಂದ 10% ಹೀಗೆ ಅನುದಾನದ ವ್ಯವಸ್ಥೆ ಇರ್ತದೆ. ಅದರಲ್ಲಿ 16 ಕೋಟಿ 94 ಲಕ್ಷ ಅಂದರೆ 17 ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತು ಕಾಮಗಾರಿಯನ್ನು ಭೂಮಿ ಪೂಜೆ ಮಾಡಿದೆ. ಡಿಸೆಂಬರ್ದೊಳಗಾಗಿ ಎಲ್ಲ ಕಾಮಗಾರಿಗಳು ಮುಗಿಬೇಕು ಅಂಥೇಳಿ ನಮ್ಮ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೀವಿ ಮತ್ತು ಗುತ್ತಿಗೆದಾರರಿಗೆ ಉತ್ತಮ ಗುಣಮಟ್ಟದ ಕೆಲಸವನ್ನು ಮಾಡಬೇಕು ಅಂತಕ್ಕಂಥ ಸೂಚನೆಯನ್ನು ಕೊಟ್ಟಿದ್ದೀವಿ. ತಾವೇನು ಹೇಳ್ತೀರಿ ಹೇಳಿ.
ಇಲ್ಲ, ಅಷ್ಟೇ. 50% ಕೇಂದ್ರ ಸರ್ಕಾರ, 40% ರಾಜ್ಯ ಸರ್ಕಾರ, 10% ಪಬ್ಲಿಕ್ ಕಾಂಟ್ರಿಬ್ಯೂಷನ್, ಟೋಟಲ್ 100% ಅಂದರೆ 100%ರಲ್ಲಿ 50, 40 ಪ್ಲಸ್ 10 ಮಾಡಿ UGD ಲೈನ್ಗಳು, ಕುಡಿಯೋ ನೀರಿನ ಯೋಜನೆಗಳು ಮತ್ತು ನಗರೋತ್ಥಾನ ನಮಗೆ ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಅವನ್ನೆಲ್ಲ ಸೇರಿಸಿ ಇವತ್ತು ಒಂದು 2 ಕೋಟಿ ಪ್ಲಸ್ ಒಂದು 13 ಕೋಟಿ, ಒಟ್ಟು 15-16 ಕೋಟಿ ಕಾರ್ಯಕ್ರಮ ಇವತ್ತು ನಾವು ಮಾನ್ಯ ಸಂಸದರಾಗಿರ್ತಕ್ಕಂಥ ಕಾರಜೋಳ ಅವರು ಸೇರಿಬಿಟ್ಟು ಕಾರ್ಯಕ್ರಮ ಮಾಡಿದ್ದೀವಿ.
ಇದನ್ನು ಸರಿಯಾದ ರೀತಿಯಲ್ಲಿ ಗುತ್ತಿಗೆದಾರ ನಡೆಸ್ಕೊಂಡು ಆದಷ್ಟು ಬೇಗ ಡಿಸೆಂಬರ್ ಒಳಗೆ ಕಾರ್ಯಕ್ರಮ ಮುಗಿಸ್ಬೇಕು. ಎಲ್ಲ ಸಹಕಾರ ಕೂಡ ಸಾರ್ವಜನಿಕರು ಕೂಡ ಅವ್ರಿಗೆ ಸಹಕಾರ ಕೊಡಬೇಕು. ಯಾವುದೇ ಸಂದರ್ಭದಲ್ಲಿ ಕೂಡ ಸಮಸ್ಯೆಗಳನ್ನ ಅಡ್ಡ ಇಟ್ಬಿಟ್ಟು ಅದನ್ನು ತೆಗೆದು ಹಾಕ್ತಕ್ಕಂಥ ಕೆಲಸ ದಯವಿಟ್ಟು ಸಾರ್ವಜನಿಕರು ಯಾರು ಮಾಡಬೇಡಿ. ಕೆಲಸ ಮುಂದುವರಿತಕ್ಕಂಥ ಕೆಲಸ, ನಿಮ್ಗೇನು ಸಮಸ್ಯೆ ಇದ್ದರೆ ಅದನ್ನು ನಾನು ಕೇಳ್ರಿ, ನಾನು ಸಾಲ್ವ್ ಮಾಡ್ಬಲ್ಲೆ. ಮಧ್ಯ ಮಧ್ಯದಲ್ಲಿ ಅದು ನಿಲ್ಲಿಸೋದು, ನಮ್ಮ ಅಂಗಡಿ ಮುಂದೈತೆ ಹಿಂದೈತೆ, ನೀವು ಇಲ್ಲಿ ತೋಡ್ತೀರಿ ಅಲ್ಲಿ ತೋಡ್ತೀರಿ ಅನ್ನೋ ಪ್ರಶ್ನೆಗಳು ದಯವಿಟ್ಟು ಬರಬಾರ್ದು. ಜೊತೆಗೆ ನೀವು ಕೌನ್ಸಿಲರ್ಸ್ ಇದಕ್ಕೆ ಜವಾಬ್ದಾರಿಯುತವಾಗಿ ಅಲ್ಲಿ ನಿಂತ್ಕೊಂಡು ಕೆಲಸಗಳು ಮಾಡಿ ಡಿಸೆಂಬರ್ ಒಳಗೆ ಮುಗಿಸ್ಕೊಡ್ಬೇಕು ಅಷ್ಟೇ. ಶಿವಸೇನೆ ಈಗಾಗಲೇ ಅದು ಕೂಡ ಹೆಚ್ಚು ಕಡಿಮೆ ಒಂದು 80% of the work is over.
ಮುಗೀತಾ?
ಈಗ ಇನ್ನೊಂದು 20% ಇದೆ.
ಹಾಂ ಸರ್.
ಅದು ಕೆಲವು ಸಮಸ್ಯೆಗಳಿಂದಾಗಿ ಅದು ನಿಂತಿದೆ. ಈಗಾಗಲೇ ಟ್ರಯಲ್ ರನ್ ಕೂಡ ನಡೀತಾ ಇದೆ. ಅದಕ್ಕೆ ಆರಿಜಿನ್ ಪ್ಲೇಸು ಕೂಡ್ಲಿಗಿ, ಹಿಂದೆ ಶಿವಪುರದ ಹತ್ರ ಅಲ್ಲಿಂದ ಮಾಡಿದ್ವಿ.
ಹ್ಞೂ.
ಬರ್ತಕ್ಕಂಥ ಕೂಡ್ಲಿಗೆ ಕೂಡ ಮೊದಲು ಕೊಟ್ಟಿರಲಿಲ್ಲ, ಕೂಡ್ಲಿಗೂ ಸೇರಿಸ್ಕೊಂಡು ಕೊಡ್ತಕ್ಕಂಥ ಕೆಲಸ ಮಾಡಿದರು. ಅಲ್ಲಿಂದ ಮತ್ತು ಮೊಳಕಾಲ್ಮೂರು, ಚಳ್ಳಕೆರೆ ಮತ್ತು ಪಾವಗಡಕ್ಕೆ ಹೋಗ್ತಕ್ಕಂಥ ಕಾರ್ಯಕ್ರಮ. ಮೊಳಕಾಲ್ಮೂರು ತಾಲೂಕು ಅಂದರೆ ತಾಲೂಕು ಮಾತ್ರ ಅಲ್ಲ, ಕ್ಷೇತ್ರ ವ್ಯಾಪ್ತಿಯಲ್ಲಿ
ಇದು ಕೂಡ ಪಟ್ಟಣ ಪಂಚಾಯತಿ.
ಪಟ್ಟಣ ಪಂಚಾಯತ್.
5,300 ಕೋಟಿ ರೂಪಾಯಿ ಹಣ 2 ವರ್ಷ ಆಯಿತು ಬಜೆಟ್ ಮಂಡನೆ ಮಾಡಿ, ರಾಜ್ಯಕ್ಕೆ ನಯ ಪೈಸೆ ಬಂದಿಲ್ಲ. ಇದ್ರ ಬಗ್ಗೆ ನೀವೇನು ಹೇಳ್ತೀರಾ ಸರ್?
ಹೇಳಿದ್ದೇನೆ ಈಗಾಗಲೇ, ಅವರು ಬಂದಿದ್ದರಲ್ಲ, ರೈತ ಸಂಘದವರು ಅರ್ಜಿ ಕೊಟ್ಟು ಹೋದರು. ನಾವು ಈಗಾಗಲೇ ಕೇಂದ್ರ ಸರ್ಕಾರ ಬಜೆಟ್ನಲ್ಲಿ ಘೋಷಣೆ ಮಾಡಿದೆ 5,300 ಕೋಟಿ ರೂಪಾಯಿ. ಅದರ ಬಿಡುಗಡೆಗೆ ಕೆಲವೊಂದು ಷರತ್ತುಗಳನ್ನ ಹಾಕಿದ್ದಾರೆ. ರಾಜ್ಯ ಸರ್ಕಾರ ಅದನ್ನು ರಿವೈಸ್ಡ್ ಪ್ರಪೋಸಲ್ ಕೊಡಬೇಕು ಅಂತ ಹೇಳಿದರು ಮತ್ತು ಸಪ್ರೇಟ್ ಅಕೌಂಟ್ ಓಪನ್ ಮಾಡ್ಬೇಕಂತ ಹೇಳಿದ್ದಾರೆ. ಅದೆಲ್ಲ ಕೇಂದ್ರ ಸರ್ಕಾರದ ಕಂಡೀಷನ್ಸು ಫುಲ್ಫಿಲ್ ಮಾಡಿದ ಮೇಲೆ ಹಣ ಬಿಡುಗಡೆ ಆಗ್ತದೆ. ನಾನು ಈಗಾಗಲೇ ಒತ್ತಾಯ ಮಾಡಿದ್ದೀನಿ ಹಣ ಬಿಡುಗಡೆ ಮಾಡಬೇಕಂತ. ಮೊನ್ನೆ ಅಧಿವೇಶನ ನಡೆದಾಗ ಕೂಡ ಕೇಂದ್ರ ಸಚಿವರನ್ನ ಭೇಟಿಯಾಗಿ ವಿನಂತಿ ಮಾಡಿ ಬಂದಿದ್ದೆ.
ಸರ್, ಪ್ರತಿ ವರ್ಷವೂ ಕೂಡ ಹಿಂದ್ಗಡೆಯಿಂದ ಹಿಂದೆ ಇದ್ದಂಥ ಎಲ್ಲ ಸಂಸದರು ಕೂಡ ಮಾರ್ಚ್ 16ಕ್ಕೆ ಜಾತ್ರೆ ಇದೆ. ಸಂಸದರ ಅನುದಾನದಲ್ಲಿ ಪ್ರತಿ ವರ್ಷ ಒಂದು 20-30 ಲಕ್ಷ ರೂಪಾಯಿನ ಜಾತ್ರೆಗಾಗಿ ಮೂಲಸೌಕರ್ಯಗಳಿಗಾಗಿ ಕೊಡ್ತಾ ಇದ್ರು. ದಯವಿಟ್ಟು ತಾವು ತಮ್ಮ ನಿಧಿಯಲ್ಲಿ ಒಂದಿಷ್ಟು.
ಅಲ್ಲ, ಏನ್ ಬೇಕು ಈಗ? ಮೂಲಭೂತ ಸೌಕರ್ಯನೇ ಮಾಡ್ತಾ ಇದ್ದೀವಲ್ಲ.
ಅಲ್ಲ ಸರ್,
ಜಾತ್ರೆ ಪರ್ಪಸ್.
ಜಾತ್ರೆ ವಿಶೇಷ.
ಜಾತ್ರೆಗೆ ನಮಗ್ ಕೊಡ್ಲಿಕ್ಕೆ ಅವಕಾಶ ಇದ್ರೆ ಖಂಡಿತವಾಗಿ ನನಗ ಹೇಳಿ.
ಹಿಂದೆ ಕುಡಿಯೋ ನೀರು, ವಿದ್ಯುತ್ ಇಂಥವೆಲ್ಲ ಕೊಡ್ತಾ ಇದ್ರು ಸರ್.
ಸ್ಟೇಟ್ನಾಗೆ ನಂಬರ್ 1 ಜಾತ್ರೆ ಆಗ್ತದೆ ಸರ್, ಇದು ಕೊಡ್ಲೇಬೇಕಾಗ್ತದೆ.
ಈಗಾಗಲೇ ಅಧ್ಯಕ್ಷರು ನನ್ನ ಕೈಗೆ ಒಂದು ಲೆಟರ್ ಕೊಟ್ಟರು, 30 ಲಕ್ಷ ಬೇಕು ಅಂತ ಹೇಳಿ.
ಹಾಂ ಸರ್.
ಸಂಸತ್ ಸದಸ್ಯರಿಗೆ 8 ವಿಧಾನಸಭಾ ಕ್ಷೇತ್ರ ಬರ್ತದ, 8 ವಿಧಾನಸಭಾ ಕ್ಷೇತ್ರ ನೋಡ್ಬೇಕಾಗ್ತದೆ.
8 ವಿಧಾನಸಭಾ ಸದಸ್ಯರ ಎಲ್ಲ ಸದಸ್ಯರು ಕೂಡ ಇಲ್ಲಿಗೆ ಜಾತ್ರೆಗೆ ಬರ್ತಾರೆ ಸರ್.
ನಾನು ಬರ್ತೀನಿ ಜಾತ್ರೆಗೆ. ಅವ್ರು ಹೇಳಿದಾರೆ.
ಅಲ್ಲ ಸರ್.